ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ. ಅನೇಕ ವೀಕ್ಷಕರು, ಗುರುಗಳೇ, ನೀವು ಹೇಳಿರ್ತಕ್ಕಂತಹ ಸಾಕಷ್ಟು ಪರಿಹಾರಗಳನ್ನ ಮಾಡಿದ್ದೇವೆ, ನಮ್ಮ ಊಹೆಗೂ ಮೀರಿ ನಾವು ಲಾಭವನ್ನು ಪಡೆದಿದ್ದೇವೆ, ಬಹಳ ಧನ್ಯವಾದಗಳು. ನನ್ನ ವೀಕ್ಷಕರು ಈ ರೀತಿ ಕರೆ ಮಾಡಿ ನನ್ನ ಬಳಿ ಹೇಳಿದರೆ ನನ್ನ ಮನಸ್ಸಿಗೆ ಆಗುವಂತಹ ಸಂತೋಷ ಇದೆಯಲ್ಲ, ಅದು ಹೇಳೋಕ್ಕೆ ಸಾಧ್ಯವಿಲ್ಲದೆ ಇರ್ತಕ್ಕಂಥದ್ದು. ತಂತ್ರ ವಿಧಾನಗಳನ್ನು ಹೇಳುವಂತಹ ಸಮಯ, ಮಾಡುವಂತಹ ರೀತಿ, ಯಾರಾದರೆ ಪರಿಪೂರ್ಣವಾದ ನಂಬಿಕೆಯಿಂದ ನಾನು ಹೇಳ್ತಕ್ಕಂತಹ ತಂತ್ರಗಳನ್ನು ಪ್ರಯತ್ನ ಮಾಡ್ತೀರಿ, ನೀವು ನಿಸ್ಸಂದೇಹವಾಗಿ ಲಾಭವನ್ನು ಪಡಿತೀರಿ. ನನಗೆ ಬರ್ತಕ್ಕಂತಹ ಕರೆಗಳು, ಅದು ನಿಮ್ಮ ಕರೆಗಳಿಗೆ ಕೆಲವೊಂದು ಬಾರಿ ನಾನು ಉತ್ತರಿಸಲು ಸಾಧ್ಯವಾಗ್ತಿಲ್ಲ, ಸಮಯದ ಅಭಾವ. ಬಹಳಷ್ಟು ಜನ ಕರೆ ಮಾಡ್ತಿರ್ತಾರೆ, ಅದರಲ್ಲಿ ಹೆಚ್ಚಿಗೆ ಕೆಲವರು ಅನಗತ್ಯವಾಗಿ ಕರೆ ಮಾಡ್ತಕ್ಕಂಥದ್ದು. ಆ ಅನಗತ್ಯವಾಗಿರ್ತಕ್ಕಂತಹ ಕರೆಗಳೇನು ಅಂತಂದರೆ, ನಾನು ಪ್ರತಿಯೊಂದು ನನ್ನ ಒಂದು ಸಂಚಿಕೆಗಳು, ವಿಡಿಯೋಗಳೇನು ಮಾಡ್ತೇನೆ, ಇದರಲ್ಲಿ ನಾನು ಮಾಡುವಂಥ ದಿನ, ಆ ಸಮಯವನ್ನು ಖಂಡಿತವಾಗ್ಲೂ ನಾನು ಅದನ್ನು ವಿವರಣೆ ಕೊಟ್ಟಿರ್ತೇನೆ. ಆದರೂ ಸಹ ಸಾಕಷ್ಟು ಜನ ಪೂರ್ತಿ ವಿಡಿಯೋ ನೋಡಲ್ಲ, ಸ್ಕಿಪ್ ಮಾಡಿ ನೋಡ್ತಾರೆ, ಮತ್ತು ಕಾಲ್ ಮಾಡ್ತಾರೆ, ಈ ಉಪಾಯವನ್ನು ನಾವು ಯಾವ ದಿನ ಪ್ರಯತ್ನ ಮಾಡಬಹುದು, ಯಾವ ಸಮಯದಲ್ಲಿ ಪ್ರಯತ್ನ ಮಾಡಬೇಕು ಅಂಥೇಳಿ. ನಾನು ಪ್ರತಿ ಬಾರಿ ಹೇಳ್ತೇನೆ, ದಯಮಾಡಿ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋವನ್ನು ನೋಡಿ. ನಿಮಗೆ ಇರತಕ್ಕಂತಹ ಸಂದೇಹಗಳು, ಯಾವುದೇ ರೀತಿ ಸಂದೇಹ ಇಲ್ಲದೆ ನಾನು ಕಂಪ್ಲೀಟಾಗಿ ವಿವರಿಸಿದ್ದೇನೆ. ಇಂದಿನ ಈ ಸಂಚಿಕೆ ಸಾಲಗಳಲ್ಲಿದ್ದೇವೆ ಗುರುಗಳೇ, ಏನೇ ಪ್ರಯತ್ನ ಮಾಡಿದ್ರೂ ಆ ಸಾಲಗಳು ನಾವು ಮರುಪಾವತಿ ಮಾಡಲಿಕ್ಕೆ ಆಗ್ತಾ ಇಲ್ಲ. ನೀವು ಹೇಳಿರ್ತಕ್ಕಂತಹ ಉಪಾಯಗಳು ಕೆಲವೊಂದು ಪ್ರಯತ್ನ ಮಾಡಿದ್ದೇವೆ, ಆದರೆ ಹಣಕಾಸಿನ ಪರಿಸ್ಥಿತಿ ಹೇಗಿದೆ ಅಂದರೆ ಈ ಜೀವನವೇ ಬೇಡ ಅನ್ನುವಂತಹ ಮಟ್ಟಿಗೆ ಇದೆ. ಎಷ್ಟು ಹಣ ಬಂದ್ರೂ, ಅಂದರೆ ನಿಮ್ಮ ದುಡಿಮೆ, ನಿಮ್ಮ ಆರ್ಥಿಕವಾಗಿ ನಿಮ್ಮ ದುಡಿಮೆ ಏನಿದೆ ಎಲ್ಲವೂ ನಾವು ಸಾಲಗಾರರಿಗೆ ಕೊಡ್ತಾ ಬಂದರೂ ಸಹ ನಾವು ಸಾಲದಿಂದ ವಿಮುಕ್ತಿ ಪಡೆಯೋಕ್ಕೆ ಸಾಧ್ಯನೇ ಇಲ್ಲದೆ ಇರುವಷ್ಟು ನಾವು ಸಾಲಗಾರರಾಗಿಬಿಟ್ಟಿದ್ದೇವೆ. ವೀಕ್ಷಕರೇ, ಪ್ರತಿಯೊಂದು ಮನೆಯಲ್ಲೂ ಒಂದು ರೀತಿಯ ಸಮಸ್ಯೆ ಇದೆ.
ಆರೋಗ್ಯ ಸಮಸ್ಯೆಗಳು, ಆರ್ಥಿಕವಾಗಿರ್ತಕ್ಕಂತಹ ಸಮಸ್ಯೆಗಳು. ಭಗವಂತ ಆರೋಗ್ಯವನ್ನು ಚೆನ್ನಾಗಿಟ್ಟಿರಲಿ ನಿಮಗೆಲ್ಲ ಅಂತ ನಾನು ಮನಸ್ಫೂರ್ತಿಯಾಗಿ ಪ್ರಾರ್ಥನೆ ಮಾಡ್ತೇನೆ. ಆರ್ಥಿಕ ವಿಚಾರ ನಂತರ, ಮೊದಲು ಆರೋಗ್ಯ ಇರಬೇಕು. ಸಾಕಷ್ಟು ಜನ ಆರ್ಥಿಕವಾಗಿ ನೆಮ್ಮದಿಯಲ್ಲಿರ್ತಾರೆ, ಅವ್ರ ಹತ್ರ ಆರೋಗ್ಯ ಇರಲ್ಲ. ನೀವು ಆರೋಗ್ಯದಿಂದಿದ್ದೀರಿ ಅಂದರೆ ಆರ್ಥಿಕ ಸಮಸ್ಯೆಗಳು ಇವು ಇಂದಲ್ಲ ನಾಳೆ ಅವುಗಳಿಂದ ನಾವು ಹೊರಗಡೆ ಬರಬಹುದು. ಈ ದಿನ ನಾನು ನಿಮಗೆ ಗಿರ್ವಿ ಇಟ್ಟಿರ್ತಕ್ಕಂತಹ ಚಿನ್ನಾಭರಣಗಳು ಬಿಡಿಸ್ಕೊಳ್ಳೋದಕ್ಕೆ ಅಥವಾ ಅನೇಕ ರೀತಿಯ ಸಾಲಗಳಲ್ಲಿದ್ದೇವೆ, ಆ ಸಾಲಗಳಿಂದ ನಾವು ವಿಮುಕ್ತಿ ಆಗಬೇಕು, ಸಾಲದ ಬಾಧೆಯಿಂದ ಹೊರಬರಬೇಕು. ಇವುಗಳಿಗೆ ಒಂದು ತುಂಬ ಸಿಂಪಲ್ಲಾಗಿ, ತುಂಬ ಸರಳವಾಗಿ ಒಂದು ಉಪಾಯ ತಿಳಿಸ್ಕೊಡ್ತೇನೆ. ಈ ಉಪಾಯವನ್ನು ನೀವು ವಿವಾಹಿತ ಪುರುಷನಾಗಿದ್ದರೆ ಈ ಉಪಾಯವನ್ನು ನಿಮ್ಮ ಪತ್ನಿ ಕೈಯಲ್ಲಿ ಮಾಡಿಸಿ. ನೀವು ಅವಿವಾಹಿತ ಪುರುಷನಾಗಿದ್ದರೆ ಇದನ್ನು ನಿಮ್ಮ ಸೋದರಿಯವ್ರ ಕೈಯಲ್ಲಿ ಅಥವಾ ನಿಮ್ಮ ತಾಯಿಯವ್ರ ಕೈಯಲ್ಲಿ ಮಾಡಿಸಿ. ಸ್ತ್ರೀಯರಾಗಿದ್ದರೆ ಈ ಕಾರ್ಯನ ನೀವು, ಈ ಉಪಾಯವನ್ನು ನೀವೇ ಮಾಡ್ಕೊಳ್ಬಹುದು. ಪುರುಷರಾಗಿದ್ದರೆ ಈ ಉಪಾಯ ಮಾಡುವಂತಿಲ್ಲ. ಇದನ್ನು ನೀವು ವಿವಾಹಿತರಾಗಿದ್ದರೆ ನಿಮ್ಮ ಪತ್ನಿ ಕೈಯಲ್ಲಿ ಮಾಡಿಸಿ ಅಥವಾ ನಿಮ್ಮ ಅಕ್ಕ ತಂಗಿಯರು ಅಥವಾ ನಿಮ್ಮ ತಾಯಿಯವ್ರ ಕೈಯಲ್ಲಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಇಂದಿನ ಈ ಉಪಾಯವನ್ನು ಸೋಮವಾರ ಅಥವಾ ಶುಕ್ರವಾರದಂದು ಪ್ರಯತ್ನ ಮಾಡಿ. ಸೋಮವಾರ ಆದರೂ ಮಾಡಬಹುದು, ಶುಕ್ರವಾರ ಆದರೂ ಮಾಡಬಹುದು. ಎಷ್ಟು ಬಾರಿ ಮಾಡಬೇಕು? 3 ಬಾರಿ. ನೀವು ಸೋಮವಾರ ಪ್ರಯತ್ನ ಪಟ್ಟರೆ ಪ್ರತಿ ಸೋಮವಾರದ ರೀತಿ 3 ಸೋಮವಾರಗಳು ಮಾಡಿ. ಶುಕ್ರವಾರ ಪ್ರಯತ್ನ ಪಟ್ಟರೆ 3 ಶುಕ್ರವಾರ ಕಂಟಿನ್ಯೂ ಬರಬೇಕು. ಹೆಣ್ಮಕ್ಳಿಗೆ ತಿಂಗಳ ಸಮಸ್ಯೆಗಳಿರ್ತದೆ. ಸೊ ನಿಮ್ಮ ದಿನಾಂಕಗಳು ನೋಡಿಕೊಂಡು ನೀವು 3 ವಾರ ಕಂಟಿನ್ಯೂ ಬರೋ ರೀತಿ ಅಂತ ದಿನಗಳನ್ನ ಆಯ್ಕೆ ಮಾಡಿಕೊಳ್ಳಿ. 3 ಸೋಮವಾರ ಯಾವುದೇ ಅಡ್ಡಿ ಆತಂಕಗಳು ಬರದೆ 3 ಸೋಮವಾರ ಕಂಟಿನ್ಯೂ ಆಗಬೇಕು ಅಥವಾ 3 ಶುಕ್ರವಾರ ಕಂಟಿನ್ಯೂ ಆಗಬೇಕು. ಮಧ್ಯದಲ್ಲಿ 2 ವಾರ ಮಾಡಿದ್ದೇನೆ, 3ನೇ ವಾರ ಏನೋ ಸಮಸ್ಯೆ ಬಂದಿದೆ, 4ನೇ ವಾರ 3ನೇ ವಾರ ಬಿಟ್ಟು 4ನೇ ಬಾರಿ ಪ್ರಯತ್ನ ಮಾಡ್ಬೋದಾ? 4ನೇ ವಾರದಲ್ಲಿ 3ನೇ ಬಾರಿ ಪ್ರಯತ್ನ ಮಾಡ್ತಕ್ಕಂಥದ್ದು ಈ ರೀತಿ ಮಾಡಬಾರ್ದು. ಶುಕ್ರವಾರ ಪ್ರಾರಂಭ ಮಾಡಿದ್ರೆ 3 ಶುಕ್ರವಾರಗಳಾಗಿರಬೇಕು, ಸೋಮವಾರ ಪ್ರಾರಂಭ ಮಾಡಿದ್ರೆ 3 ಸೋಮವಾರಗಳಾಗಿರಬಹುದು. ಹೆಣ್ಣು ಮಕ್ಕಳು ಅಥವಾ ಸ್ತ್ರೀಯರು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಮಾಡಬೇಕಾಗಿರೋದೇನು? 5 ರೂಪಾಯಿ ನಾಣ್ಯ, 3 ಕೈ ಹಿಡಿ ಕಲ್ಲುಪ್ಪು, ಈ ವಸ್ತುಗಳಿದ್ದರೆ ನಿಮ್ಮ ಸಾಲ ಅದು ಎಷ್ಟೇ ದೊಡ್ಡದಾಗಿರಲಿ, ಆ ಸಾಲ ಮರುಪಾವತಿ ಆಗಲಿಕ್ಕೆ ಆ ಮಾರ್ಗ ನಿಮ್ಮ ಊಹೆಗೆ ಬಂದಿರೋಲ್ಲ, ಅಂಥ ಮಾರ್ಗ ನಿಮ್ಮ ಬಳಿ ಬರ್ತದೆ. ಆ ಸಾಲಗಳೆಲ್ಲ ಬೇಗನೆ ಹರಿಲಿಕ್ಕೆ ನೀವು ಅಡ ಇಟ್ಟಿರ್ತಕ್ಕಂತಹ, ಗಿರವಿ ಇಟ್ಟಿರ್ತಕ್ಕಂತಹ ಚಿನ್ನಾಭರಣಗಳಿರ್ಬೋದು, ಅವುಗಳು ನಿಮ್ಮ ಮನೆಗೆ ಬಂದು ತಲುಪಲಿಕ್ಕೆ ಅದ್ಭುತವಾಗಿರ್ತಕ್ಕಂತಹ ಒಂದು ಉಪಾಯವನ್ನು ಇದನ್ನು ನಾನು ತಿಳಿಸ್ಕೊಡ್ತೀನಿ. ಇದಕ್ಕೊಂದು ತಾಮ್ರದ ಪಾತ್ರೆ ಬೇಕು. ಈ ರೀತಿ ಚಿಕ್ಕದಾಗಿರ್ತಕ್ಕಂತಹ ತಾಮ್ರದ ಪಾತ್ರೆ, ತುಂಬ ಕಡಿಮೆ ಖರ್ಚಿಂದ ಕೂಡಿರ್ತದೆ ಇದು. ಇದು ನಿಮಗೆ ಪೂಜಾ ಸ್ಟೋರಲ್ಲೆಲ್ಲ ತುಂಬ ಸರಳವಾಗಿ ಸಿಗುತ್ತೆ. ಗ್ರಂಥಿಗೆ ಅಂಗಡಿಗಳು, ಪೂಜಾ ಸ್ಟೋರು, ದೇವಸ್ಥಾನಗಳ ಬಳಿ ಇರ್ತಕ್ಕಂತಹ ಶಾಪಲ್ಲಿ ಈ ರೀತಿದು 3 ತೆಗೆದುಕೊಂಡ್ಬಂದು ಇಟ್ಕೊಳ್ಳಿ ಒಂದೇ ಬಾರಿ. ಯಾಕಂದರೆ ನಾವು 3 ಬಾರಿ ಪ್ರಯತ್ನ ಮಾಡಬೇಕಲ್ವ ಹಾಗೆ. ಸೊ ಈ ರೀತಿ ಒಂದು ತಾಮ್ರದ ಪಾತ್ರೆ ತಗೊಳ್ಳಿ. ತಾಮ್ರದ ಪಾತ್ರೆ ತೆಗೆದುಕೊಂಡು ಏನು ಮಾಡಬೇಕಂದ್ರೆ, ಆ ತಾಮ್ರದ ಪಾತ್ರೆಯಲ್ಲಿ ನಾವು ಸ್ವಲ್ಪ ಅದರ ತಳಬದಿಯಲ್ಲಿ ನೋಡಿ, ನೀಟಾಗಿ ನೋಡ್ಕೊಳ್ಳಿ. ತಳಬದಿಯಲ್ಲಿ ಅಂದರೆ ಇದಕ್ಕೆ ಸ್ವಲ್ಪ ಹೆಚ್ಚಿಗೆ ಅರಿಶಿಣ ಬೇಕಾಗ್ತದೆ. ತಳಬದಿಯಲ್ಲಿ ನಾವು ಈ ರೀತಿ ಅರಿಶಿಣವನ್ನು ತುಂಬಿಕೊಳ್ಬೇಕು. ನೋಡಿ, ಕಂಪ್ಲೀಟಾಗಿ ಪೂರ್ತಿಯಾಗಿರ್ಬೇಕು. ಕಾಣಿಸ್ತಾ ಇದೆಯಲ್ಲ ನಿಮಗೆ? ಕಾಣಿಸ್ತಾ ಇದೆ ಅಂತ ಭಾವಿಸಿದ್ದೇನೆ. ನಮಗೆ ಇಲ್ಲಿ ಸ್ವಲ್ಪ ಬೆಳಕಿನ ಕೊರತೆ ಜಾಸ್ತಿ. ನಾವೆಲ್ಲಿ ನಮ್ಮ ಕಚೇರಿಯಿಂದ ಮುಂಭಾಗದಲ್ಲಿ ಚಿಕ್ಕದಾಗಿರ್ತಕ್ಕಂತಹ ರೂಮಲ್ಲಿ ವಿಡಿಯೋ ಶೂಟ್ ಮಾಡ್ತೇವೆ, ಹಾಗಾಗಿ ಬೆಳಕಿನ ಸಮಸ್ಯೆ. ನೋಡಿ, ಈ ರೀತಿ ಇದರ ತಳಭಾಗದಲ್ಲಿ ಪೂರ್ಣವಾಗಿ ನಾವು ಅರಿಶಿನವನ್ನು ತುಂಬಿಕೊಳ್ಬೇಕು. ನಂತರ ಏನು ಮಾಡಬೇಕಂದ್ರೆ, ನಿಮ್ಮ ಅಡುಗೆ ಕೋಣೆಯಲ್ಲಿ ತುಂಬ ಸುಲಭವಾಗಿ ಸಿಗ್ತಕ್ಕಂತಹ ವಸ್ತು, ನಾನು ಪ್ರತಿ ಬಾರಿಯೂ ನಿಮ್ಮಲ್ಲಿ ಖರ್ಚು ಇಲ್ಲದೆ ಮಾಡ್ತಕ್ಕಂತಹ ಸರಳವಾಗಿರ್ತಕ್ಕಂತಹ ಉಪಾಯಗಳನ್ನ ತಿಳಿಸ್ಕೊಡ್ತೇನೆ. ಯಾವುದೇ ಹೋಮಗಳು ಮಾಡಿಸೋ ಹಾಗಿಲ್ಲ, ಯಾವುದೇ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ಪರಿಹಾರ ಮಾಡಿಕೊಳ್ಳಿ ಅಂತ ಹೇಳೋದಿಲ್ಲ, ಅಥವಾ ಇನ್ಯಾರೋ ದೊಡ್ಡದಾಗಿ ಟಿವಿಯಲ್ಲೋ ಮತ್ತೆಲ್ಲೋ ಬಂದು ಕುತ್ಕೊಂಡು ನಿಮ್ಗೆ ಈ ಪರಿಹಾರ ಮಾಡ್ತೇನೆ ಅಷ್ಟು ಹಣ, ಏನೂ ಅಗತ್ಯ ಇಲ್ಲ ರೀ. ನೀವು ನಿಮ್ಮ ಕೈಯಲ್ಲೇ ಮಾಡಿಕೊಳ್ಳಿ, ನಿಮ್ಮ ಸಮಸ್ಯೆಗೆ ಪರಿಹಾರ ನೀವೇ ಮಾಡಿಕೊಳ್ಳಿ. ಯಾವುದೇ ಹಣ ಖರ್ಚು ಮಾಡೋ ಅಗತ್ಯ ಇಲ್ಲ. ನಿಮ್ಮ ಮನೆಯಲ್ಲಿ ನಿಮಗೆ ಸುಲಭವಾಗಿ ಸಿಗ್ತಕ್ಕಂತಹ ವಸ್ತುಗಳಲ್ಲೇ ನೀವು ಲಾಭವನ್ನು ಪಡಿಬಹುದು. 3 ವಾರ ಮಾಡಿ ನಿಮಗೆ ಆಗತಕ್ಕಂತಹ ಬದಲಾವಣೆ ಏನು ಅಂತ ಹೇಳಿ ನನಗೆ ಕರೆ ಮಾಡಿ ಹೇಳಿ, ಅಥವಾ ಕಾಮೆಂಟ್ ಮಾಡಿ, ಅಥವಾ ವಾಟ್ಸಪ್ ಮಾಡಿ. ನಾನು ನಿಮ್ಮ ಪ್ರತಿಯೊಂದು ಪ್ರಶ್ನೆಗೆ ಉತ್ತರ ಕೊಡ್ತೇನೆ. ಕಾಮೆಂಟ್ ಮಾಡಿ, ಅದಕ್ಕೆ ರಿಪ್ಲೈ ಮಾಡಲಿಕ್ಕೆ ಖಂಡಿತ ಪ್ರಯತ್ನ ಮಾಡ್ತೇನೆ. ವಾಟ್ಸಪ್ ಮಾಡಿ, ಬಿಡುವಿನ ವೇಳೆಯಲ್ಲಿ ನೋಡಬಹುದು. ಸ್ವಲ್ಪ ಬ್ಯುಸಿ ಇದ್ದರೆ ಸ್ವಲ್ಪ ನಿಮಗೆ ರಿಪ್ಲೈ ಕೊಡ್ತಕ್ಕಂತಹದ್ದು ತಡ ಆಗಬಹುದೇ ವಿನಃ ನಾವು ಪ್ರತಿಯೊಬ್ಬರಿಗೂ ಉತ್ತರಿಸುವಂಥ ಪ್ರಯತ್ನವಂತೂ ಖಂಡಿತ ಮಾಡ್ತೇನೆ. ಈಗ ನಾವು ಈ ಪಾತ್ರೆಯಲ್ಲಿ ಅರಿಶಿನ ಮತ್ತು ನಾವು 3 ಕೈ ಹಿಡಿಯಷ್ಟೀಗ ಕಲ್ಲುಪ್ಪನ್ನು ತುಂಬಿದ್ದೇವೆ. ಇದು ಚಿಕ್ಕ ಪಾತ್ರೆ ಆದರೆ ತುಂಬ ಬರಬಹುದು, ತೊಂದರೆ ಇಲ್ಲ. ನೀವು ಚಿಕ್ಕ ಪಾತ್ರೆ ತೆಗೆದುಕೊಂಡ್ರೆ 3 ಕೈ ಹಿಡಿ ಕಲ್ಲುಪ್ಪಿನೊಂದಿಗೆ ಇದು ತುಂಬ ಬಿಡ್ತದೆ. ನಾನು ಸ್ವಲ್ಪ ದೊಡ್ಡ ಗಾತ್ರದ ಪಾತ್ರೆಯನ್ನು ತೆಗೆದುಕೊಂಡಿದ್ದೇನೆ. ಈ ರೀತಿ 3 ಕೈ ಹಿಡಿ ಕಲ್ಲುಪ್ಪನ್ನು ಇದರಲ್ಲಿ ತುಂಬಿಕೊಂಡಿದ್ದೇನೆ. ನಂತರ ನೋಡಿ, ಒಂದು 5 ರೂಪಾಯಿ ಕಾಯಿನ್, 5 ರೂಪಾಯಿ ಕಾಯಿನ್ ತೆಗೆದುಕೊಳ್ಳಿ. 5 ರೂಪಾಯಿ ಕಾಯಿನನ್ನು ನಾವೀಗ ಈ ಉಪ್ಪಿನ ಒಳಭಾಗದಲ್ಲಿ ಇಡ್ಬೋದು. ಯಾವ ರೀತಿ ಇಡಬೇಕಂತಂದರೆ ಕಾಯಿನ್ನು ಕಾಣಿಸಬಾರ್ದು. ಮೊದಲೇ ಕಾಯಿನ ಹಾಕಿ ಉಪ್ಪು ಹಾಕಬಹುದಾ? ಆ ರೀತಿ ಇಲ್ಲ. 3 ಕೈ ಹಿಡಿ ಕಲ್ಲುಪ್ಪನ್ನು ಹಾಕಿ ನಂತರ ನೀವು 5 ರೂಪಾಯಿ ಕಾಯಿನ ಏನು ಮಾಡಬೇಕಂದ್ರೆ ಇದರಲ್ಲಿ ಈ ರೀತಿ ಮುಚ್ಚಿಡಬೇಕು. ಅಂದರೆ ಉಪ್ಪಿನ ಒಳಭಾಗದಲ್ಲಿ ಕಾಯಿನ್ ಇರಬೇಕು, ಕಾಯಿನು ಮೇಲ್ಭಾಗಕ್ಕೆ ಕಾಣಿಸಬಾರ್ದು. ಈ ಉಪಾಯವನ್ನು ನೀವು 3 ಬಾರಿ ಪ್ರಯತ್ನ ಮಾಡಬೇಕು. ಏನು ಮಾಡ್ಬೋದು, ನಿಮ್ಮ ಪೂಜಾ ಕೊಠಡಿಯಲ್ಲಿ ಈ ರೀತಿ ನೀವು ಈ ಕಲ್ಲುಪ್ಪನ್ನಿಡಿ. ನೀವು ಮಾಡ್ತಕ್ಕಂತಹ ಪೂಜಾ ಸಮಯದಲ್ಲಿ ಈ ದೇವ್ರ ಕೋಣೆಯಲ್ಲಿ ಅಥವಾ ನಿಮ್ಮ ಮನೇಲಿ ದೇವ್ರ ಕೋಣೆ ಇರೋದಿಲ್ಲ, ನಿಮ್ಮ ದೇವರ ಫೋಟೋ ಮುಂದೆಯೇ ಈ ಒಂದು ಪಾತ್ರೆಯನ್ನು ಇಡಿ. ಇಟ್ಟು ಏನು ಮಾಡಬೇಕಂದ್ರೆ ಈ ಪಾತ್ರೆಯನ್ನೇ ನೋಡ್ತಾ ನೀವು ಮನಸ್ಸಲ್ಲಿ ನಿಮಗಿರ್ತಕ್ಕಂತಹ ಸಮಸ್ಯೆಗಳನ್ನೆಲ್ಲ ಹೇಳ್ಕೊಳ್ಬೇಕು. ನಿಮ್ಮ ಇಷ್ಟ ದೇವತೆಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ನಿಮ್ಮ ಕುಲದೇವತೆ, ನಿಮ್ಮ ಮನೆ ದೇವರು, ನಿಮ್ಮ ಇಷ್ಟ ದೇವತೆಯನ್ನು ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ಆರ್ಥಿಕವಾಗಿ ನಾನು ಬಹಳಷ್ಟು ಹಿಂದೆ ಇದ್ದೇನೆ, ನನ್ನ ಸಮಸ್ಯೆಗಳೆಲ್ಲವೂ ದೂರ ಆಗಬೇಕು, ನನ್ನ ಸಾಲಗಳಿಂದ ನಾನು ವಿಮುಕ್ತಿ ಆಗಬೇಕು, ನಾನು ಗಿರುವಿ ಇಟ್ಟಿರ್ತಕ್ಕಂತಹ ಚಿನ್ನಾಭರಣಗಳು ನನ್ನ ಮನೆ ಬಂದು ಸೇರಬೇಕು, ಈ ರೀತಿ ಸಂಕಲ್ಪವನ್ನು ಮಾಡಿಕೊಳ್ಳಿ. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ. ಸ್ತ್ರೀಯರು ಮಾತ್ರವೇ ಪ್ರಯತ್ನ ಮಾಡಬೇಕು. ಯಾವುದೇ ಸಮಯದಲ್ಲಾದರೂ ಮಾಡಿ. ನೀವು ಸೋಮವಾರ ಮತ್ತು ಶುಕ್ರವಾರ ಬೆಳಗ್ಗೆ ನೀವು ಪೂಜಾ ಕಾರ್ಯಕ್ರಮಗಳು ಮಾಡ್ತಕ್ಕಂತಹ ಸಮಯ ಇರ್ಬೋದು, ಅಥವಾ ಸಂಜೆ ಪೂಜಾ ಕಾರ್ಯಕ್ರಮಗಳು ಮಾಡ್ತಕ್ಕಂತಹ ಸಮಯ ಇರ್ಬೋದು. ಒಂದು ದಿನದ ಮಟ್ಟಿಗೆ ಇದನ್ನು ಪಾತ್ರೆಯನ್ನು ನಿಮ್ಮ ಮನೆಯಲ್ಲೇ ಇರಿಸಿ. ಸೋಮವಾರ ಮಾಡಿದರೆ ಸೋಮವಾರ, ಶುಕ್ರವಾರ ಮಾಡಿದರೆ ಶುಕ್ರವಾರ ಈ ಪಾತ್ರೆನ ನಿಮ್ಮ ಮನೆಯಲ್ಲೇ ಇರಿಸಿ. ನಾವು ಸ್ವಲ್ಪ ರೂರಲ್ ಸೈಡ್ ಇರ್ತೇವೆ, ಅಂದರೆ ಹಳ್ಳಿ ಭಾಗದಲ್ಲಿ ಇರ್ತೇವೆ, ನಮಗೆ ಹರಿಯೋ ನೀರು ತುಂಬ ಈಸಿಯಾಗಿ ಸಿಗ್ತಾ ಇರ್ತದೆ. ನಂತರದ ದಿನ ಈ ಕಾರ್ಯವನ್ನು ಮಾಡಿದ, ಅಂದರೆ ಈ ಉಪಾಯವನ್ನು ಮಾಡಿದ ನಂತರದ ದಿನ ಏನು ಮಾಡಬೇಕು, ಈ ಪಾತ್ರೆ ಸಮೇತ ನೀವು ಯಾವುದೇ ಕಾರಣಕ್ಕೆ ಇದನ್ನೇ ಮುಚ್ಚೋ ಅಗತ್ಯ ಇಲ್ಲ. ಈ ಪಾತ್ರೆ ಸಮೇತ ನೀವು ಇದರಲ್ಲಿರ್ತಕ್ಕಂತಹ 5 ರೂಪಾಯಿ ಕಾಯಿನ್ ಏನಿದೆ, ಈ ಉಪ್ಪೇನಿದೆ, ಈ ಪಾತ್ರೆ ಸಮೇತ ಹರಿಯೋ ನೀರಲ್ಲಿ ಬಿಟ್ಟು ಬರಬೇಕು. ಈಗಿಲ್ಲಿ ನಗರ ಪ್ರದೇಶಗಳಲ್ಲಿದ್ದೀವಿ, ನಮಗೆ ಹರಿಯೋ ನೀರು ವ್ಯವಸ್ಥೆ ಇಲ್ಲ. ನಾವೇನು ಮಾಡಬಹುದು? ಬಹಳಷ್ಟು ಜನ ಕರೆ ಮಾಡ್ತಾರೆ ಇದೇ ವಿಚಾರವಾಗಿ. ಈ ಪಾತ್ರೆ ಹೀಗೆ ತೆಗೆದುಕೊಂಡು ಹೋಗ್ರಿ, ನಿಮ್ಮ ಸುತ್ತಮುತ್ತಲು ಒಂದು ದೇವಸ್ಥಾನಗಳಂತೂ ಖಂಡಿತ ಇರ್ತದೆ. ಹತ್ತಿರದಲ್ಲಿ ದೇವಸ್ಥಾನ ನೋಡಿ, ದೇವಸ್ಥಾನಗಳಲ್ಲಿ ಕೆಲವೊಂದು ಮರಗಳನ್ನ ಇಟ್ಟಿರ್ತಾರೆ, ದೇವತಾ ಮರಗಳು ಅಂತ ಹೇಳ್ತೇವೆ ನಾವು. ಬೇವಿನ ಮರ ಇರಬಹುದು, ನಾವು ರಾಗಿ ಮರ ಅಂತ ಹೇಳ್ತೇವೆ, ಅಥವಾ ಬಿಳಿ ಎಕ್ಕದ ಗಿಡ, ಬಿಲ್ವಪತ್ರೆ ಗಿಡ, ಈ ರೀತಿ ಗಿಡಗಳು ಟೆಂಪಲಲ್ಲಿ ಅಂದರೆ ದೇವಸ್ಥಾನದಲ್ಲಿ ಬೆಳೆಸಿರ್ತಾರೆ. ನಮ್ಗೆ ಹತ್ರದಲ್ಲಿ ದೇವಸ್ಥಾನವೂ ಇಲ್ಲ. ಸರಿ, ರಸ್ತೆ ಬದಿಯಲ್ಲಾದರೂ ಬೇವಿನ ಮರಗಳಿರ್ತದಲ್ಲ, ಬಿಳಿ ಎಕ್ಕದ ಗಿಡಗಳಿರ್ತದಲ್ಲ, ಈ ಪಾತ್ರೆ ಸಮೇತ ನೀವು ಆ ಗಿಡದ ಬುಡದಲ್ಲಿ ಇಟ್ಬಿಟ್ಟು ಬರ್ತಾಯಿರಿ. 3 ಬಾರಿ ಮಾಡಿ. ಇದನ್ನು ಚೆಲ್ಲುವಂಥದ್ದೇನಿಲ್ಲ. ಈಗ ಪಾತ್ರೆ ಈಗ ನಾನು ಕೈಲಿ ಹೇಗೆ ಇಟ್ಕೊಂಡಿದ್ದೇನೆ ಇದೇ ರೀತಿ ತೊಗೊಂಡೋಗ್ಬಿಟ್ಟು ನೀವು ಆ ಗಿಡದ ಬುಡದಲ್ಲಿ ಇಡ್ತಾ ಬನ್ನಿ. 3 ವಾರ ಪ್ರಯತ್ನ ಮಾಡಿ ನೋಡಿ, ನಿಮಗಿರ್ತಕ್ಕಂತಹ ಆರ್ಥಿಕ ಸಮಸ್ಯೆಗಳಲ್ಲಿ ಬದಲಾವಣೆ ಹೇಗಿದೆ ಅಂತ ನೀವೇ ಗಮನಿಸ್ತೀರಿ. ಸಾಕಷ್ಟು ಜನ ತುಂಬ ಸರಳವಾಗಿದೆ ಉಪಾಯಗಳೆಲ್ಲವೂ, ಇವೆಲ್ಲ ಫಲ ಕೊಡುತ್ತಾ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ನೀವು ಬೇಡವಾದಂತಹ ವಿಚಾರಗಳು, ಬೇಡವಾದಂತಹ ವಿಷಯಗಳಿಗೆ ಸಮಯವನ್ನು ಕಳೀತೀರಿ. ಇದನ್ನು ಹಾಗೆ ತಿಳ್ಕೊಳ್ಳಿ, ಒಂದು ಪ್ರಯತ್ನವನ್ನು ಮಾಡೋಣ, ಗುರುಗಳು ಹೇಳಿದಾರೇನೋ, ನಾನು ಒಂದು ಪ್ರಯತ್ನವನ್ನು ಮಾಡೋಣ, ಈ ಪ್ರಯತ್ನದಿಂದ ಆದರೂ ನಾನು ಲಾಭ ಪಡಿತೇನೆ ಅಂತ ನಂಬಿಕೆ ಇಡಿ. ಸ್ವಲ್ಪ ಇದ್ರ ಮೇಲೆ ನಂಬಿಕೆ ಇಡಿ, ನಂಬಿಕೆ ಇಟ್ಟು ಪ್ರಯತ್ನ ಮಾಡಿ. ಖಂಡಿತ ನೀವು ಇದರಿಂದ ಒಳ್ಳೆಯ ಒಂದು ಅದ್ಭುತವಾಗಿರ್ತಕ್ಕಂಥ ಲಾಭನೇ ಪಡಿತೀರಿ. ಸಂದೇಹ ಪಡಬೇಡಿ, ನಂಬಿಕೆಯಿಂದ ಪ್ರಯತ್ನ ಮಾಡಿ. ಮಾಹಿತಿ ಇಷ್ಟವಾದರೆ ಏನು ಮಾಡಬೇಕು? ವಿಡಿಯೋನ ಲೈಕ್ ಮಾಡಬೇಕು. ನಿಮಗೆ ಗೊತ್ತಿರ್ತಕ್ಕಂತಹ ಸ್ನೇಹಿತರೊಂದಿಗೆ, ಬಂಧುಗಳೊಂದಿಗೆ ಈ ವಿಡಿಯೋನ ಶೇರ್ ಮಾಡಿಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.